ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅರೌಂಡ್ ನಮಗೆ ವಿದ್ಯಾರ್ಥಿಗಳ ಸಂಖ್ಯೆ ಮೂವತ್ತು ಸಾವಿರ ಏಳ್ನೂರ ಎಂಬತ್ತೆರಡು ಸರ್. ಸೊ ಆ ಸ್ಟೂಡೆಂಟ್ ಮತ್ತು ರೂಮ್ಸ್ ಒಂದು ರೇಷಿಯೋ ಇದೆ ಸರ್, ಎಜುಕೇಶನ್ ಡಿಪಾರ್ಟ್ಮೆಂಟ್ ಕಂಜೆಸ್ಟೆಡ್ ಅಲ್ಲಿ ಇರಬಾರ್ದು ಅಂತ ಸರ್. ಅದಕ್ಕಾಗಿ ಸರ್ ಇನ್ನು ಫಾರ್ ಹೈಸ್ಕೂಲ್ ಸರ್. ಅದೇ ರೀತಿ ಶೌಚಾಲಯಗಳಲ್ಲಿನೂ ಅವಶ್ಯಕತೆ ಇದೆ ಸರ್. ನಮ್ಗೆ ಮಿನಿಮಮ್ ಸೆವೆಂಟಿ ಸೆವೆನ್ ವಾಶ್ರೂಮ್ಸ್ ಬೇಕು ಸರ್ ಹೈಸ್ಕೂಲ್ ಅಲ್ಲಿ. ಅದೇ ರೀತಿ ನಾವು ಪ್ರಾಥಮಿಕ ಶಾಲೆಗಳಲ್ಲಿ ನೋಡಿದ್ರೆ ಸರ್, ಇವುಗಳಲ್ಲಿ ತೊಂಬತ್ತೆರಡು ಸಾವಿರ ನೂರ ಮೂವತ್ತಾರು ಇದೆ ಸರ್ ಸಂಖ್ಯೆ. ಅದರಲ್ಲಿ ಕೊಠಡಿಗಳ ಸಂಖ್ಯೆ ತಾವು ನೋಡಿದ್ರೆ ನಾಲ್ಕು ಸಾವಿರ ನೂರ ಮೂವತ್ತೊಂದು ಸರ್. ಇನ್ನೂ ಬೇಕು ಸರ್. ಆ ರೂಮ್ಸ್ ಕನ್ಸ್ಟ್ರಕ್ಷನ್ ಆಗಿದ್ರೆ ಪ್ರೈಮರಿ ಸ್ಕೂಲ್ಸ್ ಗಳಲ್ಲಿ ಮಕ್ಕಳ ಆರಾಮ್ಸೆ ಕೂರಿಸಬಹುದು ಸರ್. ಹೊಸ ಸೆಕ್ಷನ್ಸ್ ನಾವು ಶುರು ಮಾಡಬಹುದು ಸರ್. ಅದೇ ರೀತಿ ಶೌಚಾಲಯ ಸಂಖ್ಯೆ ತಾವು ನೋಡಬಹುದು ಸರ್, ಮುನ್ನೂರ.
ಸಾವಿರ ನೂರ ಮೂವತ್ತಾರು ಅಂತೀರಾ?
Yes sir,
ರೂಮ್ಸ್ ನಾಲ್ಕು ಸಾವಿರ ಮುನ್ನೂರು ಐನೂರ ಐವತ್ಮೂರು ರಿಕವರಿ ರಿಕ್ವೈರ್ಮೆಂಟ್ ಇದೆ ಅಂತ proposal ಅಂತ ಪ್ರಪೋಸಲ್
yes sir, ಮಾಡಿದ್ವಿ ಸರ್.
ಮೈನಿಂಗ್ ನಾವು ಪ್ರಯಾರಿಟಿ
ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಇದೆ ಸರ್. ಅದನ್ನು ತಮಗೆ ನಾವು ಅಂಗನವಾಡಿಯಲ್ಲಿ ಏನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ವಿ ಶಾಲೆಗಳಲ್ಲಿ ಅದನ್ನು ತಮಗೆ ಹೇಳ್ತೀನಿ ಸರ್, ಬ್ರೀಫ್ ಮಾಡ್ತೀನಿ ಸರ್.
ಸರ್, ಇದ್ರಲ್ಲಿ ಒಂದು ಮುಖ್ಯ ಅಂಶ ಸರ್, ಲಾಸ್ಟ್ ಟೈಮ್ ಆಲ್ಸೋ.
ಪಂಚಾಯತಿಂದ, ಗ್ರಾಮ ಪಂಚಾಯತಿಂದ ಅವ್ರು ಡಿ ಪಿ ಸಿ ಪ್ಲಾನಿಂಗ್ ಕಮಿಟಿಗೆ ದುಡ್ಡು ಕೊಡ್ಬೇಕು ಸರ್. ತಮ್ಮ ಮುಂದೆ ಈ ಫಿಗರ್ ಇದೆ ಸರ್, ತಾವು ನೋಡ್ಬೋದು ಸರ್. ಇದರಲ್ಲಿ ಎಲ್ಲಾರು ಇನ್ನೂ ಕೊಟ್ಟಿಲ್ಲ ಸರ್. ನಾವು ಮಾಹಿತಿ ಅರೌಂಡ್ ಫಾರ್ಟಿ ಫೈವ್ ಲ್ಯಾಕ್ಸ್ ಜನ ಆಗುತ್ತೆ ಸರ್. ಈ ಆ, ಆ, ಮೂರು ನಾಲ್ಕು ವರ್ಷದ ಡಿ ಪಿ ಸಿ ಪ್ಲೀಸ್ sanction ಮಾಡ್ಬೋದು ಸರ್, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಗ್ಯಾಪ್ಸ್ ಬಗ್ಗೆ ಸರ್. ಸೊ ಅದನ್ನು ನಾವು ಆಮೇಲೆ ಪ್ರೆಸೆಂಟ್ ಮಾಡ್ತೀವಿ ಸರ್ ನಮಗೆ. ನೆಕ್ಸ್ಟ್ ಸರ್, ಇಲಾಖೆ ಈ ಇಲಾಖೆಯ ಸ್ವಲ್ಪ ಡೀಟೇಲ್ಸ್ ತೋರಿಸಿದೀನಿ ಸರ್, ಯಾವ ರೀತಿ ಇನ್ಫ್ರಾಸ್ಟ್ರಕ್ಚರ್ ಗ್ಯಾಪ್ ಇರುತ್ತೆ ಅಂತ ಸರ್. ಈ ಗ್ಯಾಪ್ ಅನಾಲಿಸಿಸ್ ನಾವು ನಮ್ಮ ಲೆವೆಲ್ ಅಲ್ಲಿ ಮಾಡಿದೀವಿ ಸರ್. ಶಾಲಾ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಸರ್.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.